Tadakaluru ಏಕ ಕಾಲೋನಿಯ ಮನೆ ನಿರ್ಮಿಸಿಕೊಳ್ಳೋಕೆ ಇರುವಂಥ ಸಮಸ್ಯೆ ಇದು. ನಾವು ಸುಮಾರು 70ರಿಂದ 80, ಸುಮಾರು 100 ವರ್ಷಗಳ ಕಾಲ ನಮ್ಮ ತಾತರು, ಅಪ್ಪವರು ಜೊತೆಗೆ ನಾವು ಕೂಡ ಇಲ್ಲಿ ವಾಸ ಮಾಡ್ತಾ ಇದ್ದೀವಿ, ವಾಸ ಮಾಡ್ಕೊಂಡು ಬಂದಿದ್ದೀವಿ. ಈಗ ಏಕಾಏಕಿ ಮನೆ ಕಟ್ಕೊಳ್ಳೋಕ್ಕೆ ಆ ದಾನಿಗಳು ತಡೆ ಉಂಟು ಮಾಡ್ತಿದ್ದಾರೆ, ಜಮೀನು ದಾನಿಗಳು. ಈಗ ನಮಗೆ ನ್ಯಾಯ ಕೊಡಬೇಕು. ಇದಕ್ಕೆ ಪಂಚಾಯಿತಿ ನೇರ ಹೊಣೆ, ಇದಕ್ಕೆ ಪಂಚಾಯಿತಿ ನೇರ ಹೊಣೆ. ಆಮೇಲೆ ಕಂದಾಯ ಇಲಾಖೆಗೂ ಕೂಡ ನಾವು ತುಂಬ ಎಚ್ಚರಿಕೆಯಿಂದ ಕೊಡ್ತಾ ಇದ್ದೀನಿ. ಇದು ಕಂದಾಯ ಇಲಾಖೆಯ ಬೇಜವಾಬ್ದಾರಿಯಿಂದಲೇ ನಾವು ಈ ಮಟ್ಟಕ್ಕೆ ಬಂದಿರೋದು. ಸುಮಾರು 1913-11-1949ರಲ್ಲಿ AC ಅವರು ರಿಜಿಸ್ಟರ್ ಡೀಡ್ ಮೂಲಕ ಈ ಕಾಲೋನಿಯ 112/1, 112/2 ಸರ್ವೆ ನಂಬರ್, ಅದರಲ್ಲಿ 20 ಗುಂಟೆ ಜಮೀನನ್ನ, ಒಂದು ಬಾವಿ 20 ಗುಂಟೆ ಜಮೀನನ್ನ ಆದಿ ಕರ್ನಾಟಕಕ್ಕೆ ಅಕ್ವೈರ್ ಮಾಡಲಾಗಿದೆ ಅಂತ ಪಾಣಿ ಕಾಲಂ 11ರಲ್ಲಿ ನಮೂದಿಸಲಾಗಿದೆ. ಅದಕ್ಕೆ ಬೇಕಾದಂಥ ಪ್ರೂಫು ನಮ್ಮಲ್ಲೇ ಇದ್ದಾವೆ. ಆಮೇಲೆ ಆ ಪಾಣಿ ತದನಂತರ ಸ್ವಲ್ಪ ದಿನಗಳ ಬಂದ ನಂತರ ಸವರ್ಣೀಯರ ದೌರ್ಜನ್ಯದಿಂದ ಆ ಕಾಲಂನಲ್ಲಿ, ಆ ಅಕ್ವೈರ್ ಆಗಿಂತ ಕಾಲಂನಲ್ಲಿ ಆ ಅಡಿಸಿ ಹೋಗಿರ್ತದೆ. ತಿದ್ದುಪಡಿ ಮಾಡಿ ಈಗ ನಮಗೆ ನಮ್ಮದೇ ಜಾಗ ಇದು, ನೀವು ಇದು ನಾವು ಮನೆ ಕಟ್ಕೊಡ್ದು, ನೀವು ಮನೆ ಬಿಡಬೇಕು, ಮನೆ ಬಿಡದೆ ಡೆಮಾಲಿಷ್ ಮಾಡುತ್ತೀನಿ ಅಂತಂದ್ಬಿಟ್ಟು ಆ ಸವರ್ಣೀಯರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ಇದಕ್ಕೆ ನೀವು ಸರ್ಕಾರನ ನೇರ ಹೊಣೆ. ಇದಕ್ಕೆ ಸರ್ಕಾರ ನೀವೇನಾದರೂ ನಮ್ಮ ಗಮನಕ್ಕೆ ತರದಲ್ಲೇ ಏನಾದರೂ ನೀವು ಆಕ್ಷನ್ ತಗೊಂಡಿದ್ರೆ ನಾವು ಕಠಿಣವಾದ ನಿರ್ಧಾರವನ್ನು ತಗೊಂಡು ಇಲ್ಲೇ ವಿಷ ಕುಡಿದು ಸುಮಾರು 15 80 ಮನೆಗಳಿದ್ದೀವಿ, ಇಲ್ಲೇ ವಿಷ ಕುಡಿದು ಸಾಯಂತ ಪರಿಸ್ಥಿತಿ ಬರ್ತೈತೆ. ದಯವಿಟ್ಟು ನೀವು ಈಗ ಅವರಿಗೆ ಎಲ್ಲರ ಗಮನಕ್ಕೂ ತಂದಿದ್ದೀವಿ, ಹೋದಂಥ ರಾಜಕೀಯ ವ್ಯಕ್ತಿಗಳಂತ ರಾಜೇಶ್ ಗೌಡ್ರಿಗೆ ತಂದಿದ್ದೀವಿ, ಹೋದೆ ಆದಂಥ ಸತ್ಯನಾರಾಯಣಪ್ಪ ಅಧ್ಯಕ್ಷ ಅಂತ ಇದು CM ಏನು ಮಿನಿಸ್ಟರ್ ಆದಾಗ ಅವ್ರು ಕೂಡ ಗಮನಕ್ಕೆ ತಂದಿದ್ದೀವಿ. ಈಗ ಸಚಿವ ಶಾಸಕರಾದಂಥ ಶ್ರೀಮಾನ್ ಜಯಚಂದ್ರ ಸಾಹೇಬರು ಕೂಡ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅವರು ಕೂಡ ತೋರಿಸಿದ್ದೀವಿ. ನಮಗೆ ಯಾರಿಂದನೂ ಅನುಕೂಲ ಆಗಿಲ್ಲ. ಅದಲ್ದಲೆ ನಮಗೆ ಕಾನೂನು ಪ್ರಕಾರ ಹೋಗೋಣ ಅಂತ ಅಂದ್ಬಿಟ್ಟು ನಾವು ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ದೀವಿ. ತಹಸೀಲ್ದಾರ್ ಕೂಡ ಅದನ್ನ ಅರ್ಜಿ ಬರೆದು ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವರು ಕೂಡ ಮೀನಾಮೇಷ ಎಣಿಸ್ತಾ ಇದ್ದಾರೆ. ನಾವೀಗ ನಾವು ಏನು ಮಾಡ್ಬೇಕೀಗ? ವಿಷ ಕುಡಿದು ಸಾಯಂತ ಪರಿಸ್ಥಿತಿ ಬಂದೈತೆ ನಮಗೆ. ದಯವಿಟ್ಟು ನೀವು ನಮಗೆ ನ್ಯಾಯ ಕೊಡಲೇಬೇಕು. ಕೊಡದಿದ್ರೆ ನಾವಂತೂ ಇಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಇನ್ನೊಂದು ಒಂದು ದಿನದೊಳಗಾಗಿ ದಯವಿಟ್ಟು ನಮ್ಗೆ ನ್ಯಾಯ ಕೊಡ್ರಿ. ಮತ್ತೆ ಕೋರ್ಟಲ್ಲಿ ಆದಮೇಲೆ ಇದು ಸೈಟು ಸುಮಾರು ಮುಂಚೆ 3 ಜನದ ಮೇಲೆ ಹಾಕಿದ್ರು, ಈಗ 9 ಜನದ ಮೇಲೆ ಹಾಕಿದರೆ, ಇನ್ನು ಮುಂಚೆ 3 ಜನದ ಮೇಲೆ ಹಾಕಿದರೆ, ಒಟ್ಟಿಗೆ ನಮ್ಮನ್ನ ಅಡ್ಡಾಡಿಸಿ ಅಡ್ಡಾಡಿಸಿ ಸತ್ತು ಇಲ್ಲೇ ಮಣ್ಣು ಮಾಡಬೇಕಂತ
ಊಟಕ್ಕೆ ತೀರ್ಮಾನ ಆಗಿದೆ ಏನಾದ್ರು?
ಎರಡು ಸಲ ಆಗಿದೆ.
ಹಾಗಾಗಿದೆ. 2 ಸಲ ಆಗಿದೆ ತೀರ್ಮಾನ.
ಏನಂತ ತೀರ್ಮಾನ ಆಗಿದೆ?
ತೀರ್ಮಾನ ರೀಟ್ ಪಿಲ್ RA number 58/2011ರಲ್ಲಿ ಹಾಕಿರ್ತಾರೆ. ಅದು ಕೂಡ ಆ ದಂಡದೊಂದಿಗೆ ಡಿಸ್ಮಿಸ್ ಆಗಿರ್ತತೆ. ಅದಾಲ್ದಲೆ ಗೌರವಾನ್ವಿತ ಗಣ ನ್ಯಾಯಾಲಯ civil judge Sira OS number 125/2006ರಲ್ಲಿ ದಾವೆಯನ್ನು ಹೂಡಿದಾಗ ಆಗ ಕೂಡ ಅವರ ಮುಖದಲ್ಲಿ ಪರಿಶೀಲಿಸಿ ವಿಚಾರಣೆ ನಡೆಸಿ ಅವರ ಕೇಸನ್ನು ಗೌರವಾನ್ವಿತ ಸಿವಿಲ್ ನ್ಯಾಯಾಲಯ ಶಿರಾ ಡಿಸ್ಮಿಸ್ ಮಾಡಿರ್ತದೆ. ಈ ಎಲ್ಲ ಆದರೂ ಕೂಡ ಸಮ ನಮ್ಮದು ಜಮೀನು ನಮ್ಮ ಪರವಾಗಿದೆ, ನೀವು ಮನೆ ಕಟ್ಟಬಾರ್ದು ಅಂತ ಮಾಡ್ತಿದ್ರೆ ನಾವು ಈಗ ನಾವು ಏನು ಮಾಡ್ಬೇಕಂತ ನಮ್ಗೆ ನಮ್ಮ ದಾರಿನ ತೋರಿಸ್ತಾ ಇಲ್ಲ. ನಾವು ತುಂಬ ಬಡವರು, ಮುಗ್ಧರು.
ಈಗೇನಿದೆ, ಈಗಿನ ವಾಸ್ತವ ಏನಿದೆ? ಈಗ ಕೋರ್ಟಲ್ಲಿ ಏನಿದೆ ವಾಸ್ತವ? ಈಗ
ಈಗ ವಾಸ್ತವದಲ್ಲಿ 9 ಜನದ ಕೇಸ್ ನಡೀತಾ ಇದೆ. ಈಗ ಅದು ಕೇಸ್ ನಡೀತಾ ಇದೆ ಅಂತ ಅಂದ್ಬಿಟ್ಟು ಹಳೆದನ್ನು ಸಮೇತ ನಮ್ಮ ಪರಿಶೀಲಿಸಿದೆ, ಈಗಲೂ ಸಮೇತನ ಕೋರ್ಟಲ್ಲಿ ಐತೆ ಅಂತ ಅಂದ್ಬಿಟ್ಟು ನಮ್ಮ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಮನೆ ಕಟ್ಟಕ್ ಆಗ್ತಾ ಇಲ್ಲ, ಗಿಡ ಮರದ ಮರ ಬೆಳೆದು ತುಂಬ್ತಿದೆ.
ಅಂದ್ರೆ ನಾನೊಂದು ನಿಮ್ಗೆ ತಿಳಿ ಹೇಳೋದೇನು, ಯಾವುದೇ ರೀತಿಯಾದ ನೀವು ಕ್ರಮ ತಗೊಂಡು ಏನು ಒಂದು ಗುದ್ಲಿನ ಹಾಕಂಗಿಲ್ಲ, ಕೆಳಗಡೆ ಮರ ಗಿಡನೂ ಕಡಿಯಂಗಿಲ್ಲ, ನೀವು ಪಾಡಿ ನೀವು ಇರಬೇಕು, ಅವರು ಹಂಗೆ ಇರಬೇಕು.
ಹೌದು ಹೌದು ಹೌದು
ಕ್ಲಿಯರ್ ಆಗೋ ಗಂಟ ನೀವೇನು ಮಾಡ್ಕೊಳಂಗಿಲ್ಲ, ಕೋರ್ಟ್ ತೀರ್ಮಾನ ತಗೋಬೇಕು.
ಹೌದು ಹೌದು
ಅದುವರೆಗೂ ನೀವು ಯಾವುದೇ ರೀತಿ ಯಾರು ಸಹ ದೌರ್ಜನ್ಯವಾಗಿ ಮಾತಾಡೋದಾಯ್ತು ಅದೆಲ್ಲ ಮಾಡಂಗಿಲ್ಲ.
ಹೌದು,
ಇದನ್ನ ತಲೆಯಲ್ಲಿ ಇಕ್ಕಬೇಕು, ಯಾವುದೇ ರೀತಿ ಕಿತ್ತಾಟ ಆಡಂಗಿಲ್ಲ.
ಓಕೆ.
ಅದು ಕ್ಲಿಯರ್ ಆಗೋ ತನಕ ನೀವು ಯಾವುದೇ ರೀತಿ ಮನೆನ ಕಟ್ಟಂಗಿಲ್ಲ, ಮನೆನ ಡೆಮೊಲಿಷ್ ಆಗಂಗಿಲ್ಲ.
ಈಗ ಆಗಿರೋದಕ್ಕೆ ಕೋರ್ಟಲ್ಲಿ ಆಗಿರೋದಕ್ಕೆ ಓಕೆ ಅಲ್ಲ, ಕೋರ್ಟಲ್ಲಿ ಆಗಿರೋದಕ್ಕೆ ಸಮಯ ಈಗ ಹಾಂ
ಹೇಳ್ತಾ ಇದೀನಲ್ಲ, ಇದನ್ನ ಇಟ್ಕೊಂಡು ನೀವು ಕ್ಲಿಯರ್ ಮಾಡ್ಕೋಬೇಕು. ಈ ಕೋರ್ಟ್ ಐತಲ್ಲ, ಈ ಕೋರ್ಟ್ ಏನ್ ತೀರ್ಮಾನ ತಗೊಳುತ್ತೋ ಅದುವರೆಗೂ ನೀವು ಎಲ್ಲರೂ ಸುಮ್ಮನೆ ಇರ್ಬೇಕು.
ಹಾಂ ಸುಮಾರು ತುಂಬ ವರ್ಷಗಳಿಂದ ಎಣಗಿಸ್ತೈತೆ. ಕೋರ್ಟಲ್ಲೂ ಕೂಡ ನ್ಯಾಯ ಸಿಗ್ತಿಲ್ಲ ಸ್ವಾಮಿ ನಮಗೆ.
ನೀವು ಏನೇ ತಗೊಳ್ಳೋದಾದ್ರೆ ಹೋರಾಟದ ಮುಖಾಂತರ ತಗೋಬೇಕು.
ಹೌದು,
ಹೋರಾಟದ ಮುಖಾಂತರ ತಗೋಬೇಕು. ನಿಮ್ಮ ಅನುಭವ ಎಲ್ಲಿಂದ ಎಲ್ಲಿವರೆಗೆ ಐತೆ, ಕೋರ್ಟ್ ಆದೇಶ ಏನೈತೆ ಅಲ್ಲ, ನಿಮ್ಮ ಅನುಭವ, ನೀವು ಎಷ್ಟು ದಿನ ಅನುಭವದಲ್ಲಿ ನಿಮ್ಮ ಜಾಗದಲ್ಲಿ ಇದ್ರೆ ಕೋರ್ಟು ನಿಮ್ಗೆ ಜಾಗ ಕಲ್ಪಿಸ್ತದೆ ಎಂಬುದೊಂದು ಕಾನೂನಿದೆ.
ನಮಗೆ ಕೋರ್ಟಲ್ಲೂ ಕೂಡ ನ್ಯಾಯ ಕರೆಕ್ಟಾಗಿ ಸಿಗ್ತಾ ಇಲ್ಲ ನಮಗೆ. ಹೌದು
ಆ ಕಾನೂನು ಪ್ರಕಾರ ಅದು ಮುಂದಿಟ್ಕೊಂಡು ನೀವು ಹೋದ್ರೆ ನಿಮ್ಗೆ ಜಯ ಸಿಗುತ್ತೆ. ಜೊತೆನಲ್ಲಿ ಅವ್ರನ್ನೂ ಜಮೀನು ಏನು ಕೊಟ್ಟಿದಾರೋ ಅವ್ರನ್ನೂ ಮನವೊಲಿಸ್ಬೇಕು. ಮನವೊಲಿಸಿದ್ರೆ ನೀವು ಇನ್ನು ಮುಂದಿನ ದಿನಗಳಲ್ಲಿ ನೀವು ಕಾನೂನು ಮುಖಾಂತರ ಹೋಗ್ಬೋದು.
ಯಾಕಂದ್ರೆ ನೀವು ಒಂದೇ ಊರಲ್ಲಿ ಇರೋದ್ರಿಂದ ನೀವೆಲ್ಲರೂ ಮನವೊಲಿಸ್ಕೊಂಡೆ ನೀವು ಸಕ್ಸಸ್ ಮಾಡ್ಕೋಬೇಕು.
ಯಾಕೆ ಅಂದ್ರೆ ಈಗ ನೀವು ಆಲ್ರೆಡಿ ಈಗ ಪಂಚಾಯತಿ ಅನುದಾನದಲ್ಲಿ ಮನೆ ಕಟ್ಟಿದಿರ, ಹೌದಲ್ವಾ?
ಹೌದು
ಹೌದೌದು, ಹಾಂ ಕಟ್ಟಿದ್ದೀವಿ,
ಕೊಟ್ಟಿದ್ದೀರಾ? ಈ ಕಂದಾಯ ಕಟ್ತಾ ಇದ್ದೀರಲ್ವಾ?
ಹೌದು
ಇಲ್ಲಿ 30-40 ವರ್ಷದಿಂದ ಕಂದಾಯ ಕಟ್ತಿದ್ದೀರಲ್ವಾ?
ಕಟ್ತಾ ಇದ್ದೀವಿ. ಸುಮಾರು 70-100 ವರ್ಷದಿಂದ ಕಟ್ತಾ ಇದ್ದೀವಿ.
ಸರ್, 100 ವರ್ಷ
100 ವರ್ಷದಿಂದ ಕಂದಾಯ ಕಟ್ತಿರಲ್ಲ.
ಹೌದು.
ಆ ಒಂದು ಮಾನದಂಡದ ಮೇಲೆ ಸರ್ಕಾರ ನಿಮ್ಗೆ ಜಯನೂ ಸಿಗ ಅಂತ ಒಂದು ಅವಕಾಶಗಳಿದಾವೆ. ಹಂಗಾಗಿ ನೀವು ತಾಳ್ಮೆಯಿಂದ ಇರಬೇಕು. ಅವರು ಏನು ಮಾಡಲ್ಲ, JCB ತಗೊಂಡು ಹೊಡಿತೀನಿ ಅಂತ ಹೇಳ್ತಾರಲ್ಲ, ಅವರು ಏನು ಮಾಡಕ್ ಸಾಧ್ಯ ಇಲ್ಲ. ನೀವು ಇನ್ ಮುಂದೆ ಮನೆಗಳು ಕಟ್ಕೋಬೇಡ್ರಿ. ನಿಮ್ಮ ಜಯದಲ್ಲಿ ಒಂದು ಹೋರಾಟ ಮಾಡ್ಕೊಂಡು ನಿಮ್ ಕಾನೂನು ರೀತಿನಲ್ಲಿ ಇದನ್ನ ತಗೋಬಹುದು.
ಸಕ್ಸಸ್ ಆಗಗಟ್ಟ ನೀವು ಏನೋ ಮಾತಾಡಿ ಮಾತಾಡಿ ಇರಿ ಹೇಳಿ.
ಒಂಚೂರು ನಾವು ಮಾತಾಡ್ತೀನಿ ಸರ್. ನಮ್ಮ ಪತ್ರಕರ್ತರಲ್ಲಿ ಮನವಿ ಮಾಡ್ಕೊಳ್ತಿದ್ದೇನೆ ಮತ್ತು ಸರ್ಕಾರದಲ್ಲಿ ಇರೋಂಥ ಅಧಿಕಾರಿಗಳ ಸಮೇತ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇದು ಇಷ್ಟೇ ನಾ ಬೇಡಿಕೆ ಹೇಳ್ತಾರೆ, ಏನು ಹೇಳ್ತಿಲ್ಲ. 1949-50ರಲ್ಲಿ Madhugiri sub division AC ಸಾಹೇಬರಿಗೆ ರಿಜಿಸ್ಟರ್ ಆಗಿದೆ ಸರ್. ರಿಜಿಸ್ಟರ್ ಆಗಿದ್ದಾದ್ಮೇಲೆ ತದನಂತರ ಇವ್ರು ಏನು ಮಾಡಿದ್ದಾರೆ, ಎಲ್ಲ ಅವತ್ತು ಪ್ರತಿಯೊಬ್ಬರಿಗೂ ಮನೆಗಳ ಸಮೇತ ಕೊಟ್ಟಿದ್ದಾರೆ, ಹಕ್ಕುಪತ್ರಗಳು ಇದಾವೆ, ಎಲ್ಲ ಇದಾವೆ. ಇದೇನಾಯ್ತು ಕಾರಣ ಅಂತಿದ್ರೆ ನಮಗೆ ಗೊತ್ತಾಗಲಿಲ್ಲ. ಇವರು ಅಧಿಕಾರಿಗಳು ಏನು ಮಾಡಿದ್ದಾರೆ, ಅದನ್ನ ವಿಲೆ ಇಟ್ಟಿದ್ದಾರೆ. ಅದನ್ನ ಹೊರತುಪಡಿಸಿ ನಮ್ಗೆ 20 ಕುಂಟೆಯನ್ನು ಹೊರತುಪಡಿಸಿ ಮಿಕ್ಕಿದ್ದವ್ರಿಗೆ ಜಮೀನ ಅವರಿಗೆ ಬಿಟ್ಕೊಳ್ಬೇಕಾಯಿತು. ಅದು ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಅದು ಕಂಟಿನ್ಯೂ ಆಗಿ ಹೋಗ್ತಾ ಐತೆ. ಕಾಲಂ 11ರಲ್ಲಿ ಆದಿ ಕರ್ನಾಟಕ ಹಟ್ಟಿ ಬಣವಾಡಿಗಾಗಿ ಅಂತಂದು ಹೇಳ್ಬಿಟ್ಟು 20 ಕೋಟಿ ಅಕ್ವೈರ್ ಅಂತಂದೇಳಿ AC ಸಾಹೇಬರು ಮಾಡಿದ್ದಾರೆ. ಅದನ್ನು ಅವಾರ್ಡ್ ಆಗಿದೆ, ಮ್ಯೂಟೇಷನ್ ಆಗಿದೆ, ಪಾಣಿಯೊಳಗೂ ಬಂದಿದೆ, ಪ್ರತಿಯೊಂದು ಆಗಿದೆ ಸರ್. ಆಗಿರೋದ್ರಿಂದ ದಯವಿಟ್ಟು ಅವರು ಇವತ್ತು ನಮ್ಗೆ ಅನ್ಯಾಯ ಆಯ್ತು, ಅವ್ರಿಗೆ ಅನ್ಯಾಯ ಆಯ್ತು ಒಪ್ಕೊಂತೀನಿ ಸರ್. ಅದು ಅವತ್ತಿನ ಕಾಲದ ತಂದೆ ತಾಯಿ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಹೊಣೆ ಆಗಲ್ಲ ಗುರುವೆ ಅಲ್ವಾ? ಅವ್ರಿಗೆ ಅನ್ಯಾಯ ಇದೆ, ಸರ್ಕಾರದಿಂದ ಬೇಕಿದ್ರೆ ಅವ್ರನ್ನ ಹಣ ತಗೊಂಬ್ಲಿ, ನಾವು ಅದಕ್ಕೆ ನಾವು ಅಬ್ಜೆಕ್ಷನ್ ಮಾಡೋದಿಲ್ಲ. ಅದಕ್ಕೆ ಸಪೋರ್ಟ್ ಬೇಕಾ ನಾವು ಕೊಡ್ತೀವಿ ಬೇಕು ಸಪೋರ್ಟಿಗೆ ಆ ಹಣ ತಗೊಳ್ಳೋಕೆ. ನಮ್ಗೆ ಇವತ್ತು ಅನ್ಯಾಯ ಆಗಿದೆ ಸರ್. ದಯವಿಟ್ಟು ಅವ್ರಿಗೂ ಸಮೇತ ನೀವು ಮನವಿ ಮಾಡಿಬಿಟ್ಟು ನಮಗೆ ಈ ಬಡ ಜನಗಳಿಗೆ ಅನುಕೂಲ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀವಿ, ಸರ್ಕಾರದಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಇದಂತೂ ಮಾಡ್ಕೊಡ್ಲ ಅಂದ್ರೆ ನಾವು ಇವತ್ತು ಸತ್ಯ ಹೇಳ್ತೀನಿ ಸರ್. ನೋಡ, ಆ ಮನೆ ಹತ್ರ ನಾನು ಹೋಗಿದ್ದೆ. ನಾನು ಒಂದು ಅಜ್ಜ ಅವತ್ತು ಅವಜ್ಜ ತೀರೋಗ್ಬಿಡ್ತು. ಅವಜ್ಜ ಏನಾಗೋಯ್ತು, ಇಬ್ಬರು ನಿಂತ್ಕೊಂಡಿದ್ದೀವಿ ಸರ್. ನಮ್ಮ ತಂದೆ ತಾಯಿ ಪಾಸ್ ತಕ್ಷಣ ಗುರುವಿನ ನನಗೆ ಹೇಳ್ತೀನಿ, ಆ ಭಗವಂತ ನನಗೆ ನಾವಿಬ್ಬರು ಸಾಯ್ಬೇಕಾಯ್ತು ಸರ್. ಕಾರಣ ನಾನೇ ಮಾಡಿದೆ ಅವಜ್ಜ ನಾನು ಸ್ವಲ್ಪ ಹಿಂದಕ್ಕೆ ಬರೋದಂತಂದ್ರೆ ನಾವು ಬಂದ ತಕ್ಷಣನೇ ಅದು ಮನೆ ದಬಾವ್ ಬಿದ್ಬಿಡ್ತು. ನಾವು ಒಳಗೆ ಇದ್ದಿದ್ದು ನಾವು ಇಬ್ಬರು ಸ್ಪಾಟ್ ಆಗ್ಬೇಕಾಯ್ತು ಸರ್. ದಯವಿಟ್ಟು ಅದಾಗಬಾರ್ದು. ನಾವು ಮುಂದೆ ನಾವು ಇಲ್ಲಿಂದ 4 ಜನ ಬಾಳ್ಬೇಕಂಗಿದ್ರೆ ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ. ನೀವು ಸರ್ಕಾರಕ್ಕೆ ಸ್ವಲ್ಪ ನೀವು ಮನವಿ ಮಾಡ್ಬೇಕಂತೇಳಿ ಈ ತಮ್ಮಲ್ಲಿ ಕೇಳ.
ಈ ರೀತಿ ಮನವಿ ಪತ್ರವನ್ನು ಸಹ ನೀಡಿರ್ತೀರ. ಈ ಮನವಿ ಪತ್ರವನ್ನು ನಮ್ಮ ಮೇಲಧಿಕಾರಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಶಿರಾ ತಾಲೂಕಿನ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಹಾಗೂ ತಹಶೀಲ್ದಾರ್ ಗಮನಕ್ಕೆ ತಂದು ಈಗ ಆಲ್ರೆಡಿ ಈ ವಿಷಯನ ನಾವು ಗಮನಕ್ಕೆ ತಂದಿದ್ದೀವಿ. ಆದರೂ ಸಹ ಈ ಒಂದು ಮನವಿ ಪತ್ರವನ್ನು ಸಹ ಅವರ ಗಮನಕ್ಕೆ ತಂದು ನಿಮಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅವ್ರಿಗೂ ಸಹ ನಾವು ಮನವಿ ಪತ್ರವನ್ನು ಮಾಡ್ತಾ ಇದ್ದೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ನಾವು ಸರ್ಕಾರದಲ್ಲಿ ನಮಗೂ ಮನವಿ ಐತೆ. ನಾವು 3 ಜನ ಅಪ್ಪಳಿಗೆ 30 ಜನ ಆಗಿದ್ದೀವಿ. ನಮಗೂ ಸೈಟ್ ಎಲ್ಲೂ ಊರಾಗ ಎಲ್ಲೂ ಸೈಟ್ ಇಲ್ಲ. ಅವರು ಇವ್ರು ನೋಡಿದಂಗೆಲ್ಲ ನಮಗೆ ಬೇರೆ ಕಡೆ ಇಲ್ಲೇ ಊರ ಹತ್ರ ಎಲ್ಲ ಒಂದು ಅರ್ಧ ಎಕರೆ ಜಮೀನಿಲ್ಲ. ಈ ಜಮೀನು ಬಿಟ್ಟರೆ ಅರ್ಧ ಅರ್ಧ ಎಕರೆ ಜಮೀನು ಬಿಟ್ಟರೆ ಒಂದು ಅಂಗ ಆಗಲ್ಲ ಜಮೀನಿಲ್ಲ. ಇಲ್ಲಿಂದ 3 ಕಿಲೋಮೀಟರ್ 4 ಕಿಲೋಮೀಟರ್ ಜಮೀನು ಐತೆ. ಒಬ್ಬೊಬ್ಬರಿಗೆ 2 ಕಿಲೋಮೀಟರ್ 3 ಕಿಲೋಮೀಟರ್ ಐತೆ. ಅಲ್ಲಿಂದ ನಮ್ಮ ಅಪ್ಪಳಿಗೆ ನಾವು 4-4 ಜನ 5-5 ಜನ ಆಗಿದ್ದೀವಿ. ತಲಾಕ್ ಒಂದೊಂದು ಎಕರೆ ಜಮೀನು ಬಂದಿರೋದು. ಅಲ್ಲೂ ನಮಗೇನು 5-5 ಎಕರೆ 10-10 ಎಕರೆ ಜಮೀನು ಊರೊಳಗೆ ಎಲ್ಲೂ ಇಲ್ಲ. ಯಾರಾದರೂ ಅಕಸ್ಮಾತ್ ಇದ್ದರೆ ಇಲ್ಲಿ ಇರಾರೇನೆ ಐತಿ ಇವ್ರಿಗೆ 50 ಎಕರೆ ಜಮೀನು ಬಿಟ್ಕೊಡ್ಬೋದು ಅಂದರೆ ಕೊಡಬೇಕಾರೆ. ನಮಗೂ ಎಲ್ಲೂ ಒಂದು ಅಂಗ ಆಗಲ್ಲ ಜಾಗ ಇಲ್ಲ. ನಾವು 3 ಜನ ಅಪ್ಪಗಳಿಗೆ 30 ಜನ ಆಗಿದ್ದೀವಿ. ಅಲ್ಲೇದೆಲ್ಲ ನಾವು ಅಲ್ಲೇದೆಲ್ಲ ಹೋಗಿ ವಾಸ ಮಾಡೋ ಸ್ಥಿತಿ ಬಂದೈತೆ ನಮಗೂ.
ಅಲ್ಲ, ಇದು ಎಷ್ಟು ವರ್ಷದಿಂದ
ನಮಗೂ ಹಂಗೆ ನಮಗೆ ಸರ್ಕಾರದವ್ರು ನಮಗೂ ಹಂಗೇನೆ ಜಮೀನು ಕೊಡಿಸ್ಬಿಟ್ಟು ಮನೆ ಕಟ್ಕೊಳ್ಳೋದಕ್ಕೆ ಅವ್ರಿಗೂ ಕೊಡಲಿ.
ಅಲ್ಲ ಅಣ್ಣ, ಇದು ಎಷ್ಟು ವರ್ಷದಿಂದ ಇವ್ರಿಗೆ ಬರ್ಕೊಟ್ಟಿದ್ರು ಅವಾಗ ನಿಮ್ಮವರು?
ಅದು ಗೊತ್ತಿಲ್ಲ ಸರ್, ಬರ್ಕೊಟ್ಟಿಲ್ಲ ಸರ್ ಇವರು.
ಏ ಸುಮ್ಮನೆ.
ಅವ್ರು ಮಾತಾಡಬಾರ್ದು, ನಾವು ಮಾತಾಡಿಲ್ಲ, ಅವರು ಮಾತಾಡಬಾರ್ದು ಈಗ.
ಪರವಾನಿಗೆ ಪಾಣಿಯಲ್ಲಿ ಅವರು ಅವರ ಇದ್ರ ಮಾಡ್ಕೊಂಡಿದ್ದಾರೆ ಅಷ್ಟೇ ಬಿಟ್ರೆ
ಬರಬಾರಿಗೆ ಪಾರ ಅದೇನು ಮಾಡ್ರೆ ಗೊತ್ತಿಲ್ಲ.
ಹಿರಿಯರು ಮಾಡಿದ್ರೆ ನಿಮ್ಗೇನು ಗೊತ್ತಿಲ್ಲ.
ಅವಾಗಿಂದು ಇವತ್ತು 50 ವರ್ಷ ಹಿಂಚೆ, 50 ವರ್ಷ ಹಿಂಚೆ ಅದೇನು ಮಾಡ್ರೆ ಗೊತ್ತಿಲ್ಲ.
ಎಲ್ಲ ಐತೆ ನಮ್ಮ ತಾವು ಡಾಕ್ಯುಮೆಂಟ್ಸ್ ಇದಾವೆ. ಹೊಲ್ದ ಹತ್ರ ಅವ್ರ ಹತ್ರ ಎಲ್ಲ ಇದಾವೆ, ನಮ್ಮ ಹೊಲ್ದ ಹತ್ರ ಇದಾವೆ. ನಾವು ಹೊಲ ಕಟ್ಕೊಂಡವ್ರಿಗೆ
ನಮ್ಮ ಹತ್ರ ಇದೆ, ಅವ್ರ ಹತ್ರ ಇದ್ದಾವೆ. ನಮ್ಮ ಹೊಲದ ಡಾಕ್ಯುಮೆಂಟ್ಸ್ ಏನಿದೆ ನಮ್ಮ ಹತ್ರ.
ಒಟ್ಟಾರೆ ನಿಮಗೆ ಏನಾರ ಪರ್ಯಾಯ ಕೊಟ್ರೆ ನೀವು ಬಿಡಕ್ ರೆಡಿ ಇದ್ದೀರಾ?
ನಮಗೆ
ನಾವು ಪರಿಹಾರ ಜಮೀನು
ಇಲ್ಲ ಸರ್, ನಮಗೆ ಜಮೀನೇ ಬೇಕು, ನಮಗೂ ಸೈಟೇ ಬೇಕು ನಮಗೆ.
ಅವ್ರಿಗೆ ಏನೋ ಪರ್ಯಾಯ ಬೇರೆ ಕೊಟ್ರೆ ನೀವು ಬಿಡಕ್ ರೆಡಿ ಇದ್ದೀರಾ?
ನಮಗೆಲ್ಲರೂ ಊರತ್ರ ಸೈಟ್ ಕೊಡಿಸ್ಲಿ, ನಮಗೂ ತಲಾ 2-2 ಎಕರೆ ಒಬ್ಬೊಬ್ಬರಿಗೆ 10 10 ಜನ ನಮಗೂ ಸೈಟ್ ಕೊಡಿಸ್ಲಿ, ನಾವು ಕೊಟ್ಬಿಡೋಣ, ಅವ್ರಿಗೂ ಕೊಟ್ಬಿಡೋಣ, ಅವ್ರಿಗೂ ಅನ್ಯಾಯ ಆಗೋದು ಬೇಡ.
ನಮಗೂ ಹತ್ರ ಸೈಟ್ ಕೊಡಿಸ್ಬೇಕು. ನಾವ್ ಎಷ್ಟ್ ಜನ ಇದೀವೋ ಅಷ್ಟ್ ಜನಕ್ಕೆ ನಮಗೂ ಸೈಟ್ ಕೊಡಿಸ್ಲಿ, ನಾವು ಬರ್ತೀವಿ. ನಾವೆಲ್ಲ ಹೋಗೋಣ ಅವಾಗ?
ನಮಗೆ ರೂಪಾಯಿ ದುಡ್ಡೇ ಬೇಡ ನಮ್ಗೆ.
ನಮಗೆ ದುಡ್ಡು ಬೇಡ, ದುಡ್ಡು ಬೇಕಾಗಿಲ್ಲ. ದುಡ್ಡು
ಬೇಕಾದ್ರೆ
ದುಡ್ಡು ಬೇಡ, ದುಡ್ಡು
ಬೇಕಾಗಿದ್ದಿದ್ರೆ
ನಾವೇ ದುಡ್ಡು ಕೊಡ್ತೀವಿ ಬೇಕಾದ್ರೆ.
ಬೇಕಾಗಿಲ್ಲ. ದುಡ್ಡು ಬೇಕಾಗಿದ್ರೆ ಎಲ್ಲ ಕೊಡ್ತಿದ್ವಿ ನಾವು.
ಈಗ ಎಲ್ಲೋ ಕೊಡ್ತಾ ಇದೀವಿ ನಾವು.
ನಮಗ್ ಸೈಟ್ ಬೇಕು ತಾನೆ, ನಮ್ಮ ಬೇಕು ತಾನೆ.
ನಾವು ಇಲ್ಲಿ ನೋಡಿ, ಇಲ್ಲಿ ಇವ್ರ ಸಂದಾಯ ಶಿವ ಒಡ್ಡಾಡೋಗಿ ಹೊಲದಾಗೆ ಮನೆ ಕಟ್ಕೊಂಡಿದ್ವಿ ನಾವು.
ನಾವೇನು ಎಲ್ಲ ದುಡ್ಕೊಂಡು ನಾವು ಹೋಗ್ತಾ ಇಲ್ವಾ? ನಮ್ ಸೈಟ್ ಇದ್ರೆ ನಾವ್
ನಮಗೂ ಜಾಗ ಇಲ್ಲ.
ಅವರು
ಇಷ್ಟೊಂದ್ ಯಾಕೆ ಓಡಾಡ್ಬೇಕಾಗಿತ್ ನಾವು?
ಜಾಗ ಇದ್ದಿದ್ರೆ ನಾವೆಂದೋ ನಮಗೆ ಜಾಗ ಬೇರೆ ಕಡೆ ಸುಮ್ಕೆ ನಮ್ಮಲ್ಲಿ ಬೇರೆ ಕಡೆ ಜಾಗ ಇದ್ದಿದ್ರೆ ಇಟ್ಟು ಎಂದು ಅವ್ರಿಗೆ ಕೊಟ್ಬಿಟ್ಟು ನಮ್ಮ ಸೈಡ್ ನಮ್ದು ಹೊಲ ನಾವು ಮಾಡ್ಕೊಂಡ್ಬಿಟ್ಟು
ತೊಂದ್ರೆ ಇಲ್ಲ.
ನಾವ್ ಇಷ್ಟೊಂದ್ ಇದನ್ನೇ ಮಾಡ್ಕೊಂತಿರ್ಲಿಲ್ವಲ್ಲ ನಾವು.
ಬೇರೆ ಕಡೆ ಎಲ್ಲ ನಾವು ಮನೆ ಊರ್ ಸೈಟಾಗೆಲ್ಲ ಮನೆ ಕಟ್ಕೊಂತ ಇದೀವಿ ನಾವು.
50 ಎಕರೆ 60 ಎಕರೆ ಇದ್ರು ಆ ತರನೇ ಕಟ್ಕೊಂತಿರ್ಲಿಲ್ಲ ನಾವು.
ನಮಗೂ ಎಲ್ಲೂ ಒಂದು ಅರ್ಧ ಎಕರೆ ಜಮೀನು ಎಲ್ಲೂ ಹಾಕ್ತರು ಅವ್ರ ಪಕ್ಕಾಗಿನೂ ಹೇಳು ಐತಪ್ಪ ನಿನ್ ಜಮೀನು ಯಾಕೆ ಮನೆ ಕಟ್ಕೊಂಬಂದಾಗ ನಮಗೆ ಬಿಟ್ಟಿಲ್ಲ ಅಂತ ಕೇಳ್ಬೋದು. ಅವ್ರು ಕೇಳೋಂತ ಅರ್ಹತೆ ಐತೆ, ಕೇಳ್ಬೋದು, ಏನು ತೊಂದರೆ ಇಲ್ಲ.
ಅವ್ರಿಗೆ ಕಂದಂಗೇನ್ ಎಲ್ಲ ಹೊರ ಇಲ್ವಲ್ಲ ನಮ್ದೇನು.
ನಮಗೂ ಅಂತ ಎಲ್ಲ ಊರ್ ಸೈಟ್ ಆಗಿಲ್ಲ ಒಂದು 2 ಎಕರೆ 3 ಎಕರೆ ಕೊಡಿಸ್ಲಿ. ಈಗ ಅವರು ಕಟ್ಕೊಳ್ಳಿ, ನಾವು ಇರ್ತೀವಿ, ಅವರು ಇರಲಿಲ್ಲ, ಅದಕ್ಕೂ ನಾವು ಅದಕ್ಕೂ ಬೇಡ ಮಲ್ಲ.
ಅವ್ರು ಇರಕ್ಕೆ ಬೇಡ ನಮ್ಗೆ ಸೈಟ್ ಬೇಕು.
ನಮಗೆ ನಮಗೂ ಸೈಟ್ ಬೇಕು.
ಅಣ್ಣ, ಕೋರ್ಟಾಗ ಇದೆಯಲ್ವಾ ಈಗ?
ಹಾಂ, ಕೋರ್ಟಾಗ ಆಲ್ರೆಡಿ ಕೋರ್ಟ್ ನಡೀತಾ ಇದೆ ಸರ್.
ಆಲ್ರೆಡಿ ಕೊಟ್ಟಾಗ
ಏನ್ ನಡೀತದೆ ಅಣ್ಣ ಕೋರ್ಟಲ್ಲಿ, ಏನಂತ ಇದೆ?
ನಮ್ಮ ಅಣ್ಣವ್ರು ದೊಡ್ಡವ್ರು ಇದ್ದಾರೆ, ಅದೇನಂತ ಗೊತ್ತಿಲ್ಲ, ಅವ್ರು ಬಂದ್ಮೇಲೆ ಗೊತ್ತಾಗಿರುತ್ತೆ.
ನಮ್ಮ ಅಣ್ಣ ನಮ್ಮ ಮಾಮರು ಹೋಗ್ತಾರೆ ಬರ್ತಾರೆ.
ಸ್ಟೇ ಏನಾದ್ರು ಇದೆಯಾ? ಸ್ಟೇ ಇದೆಯಾ?
ಅಷ್ಟೇ ಐತೆ, ಅವ್ರ ಹತ್ರ ಇದಾವೆಲ್ಲ ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅವ್ರ ಹತ್ರ ಐತೆ.
ಹಾಂ, ಸ್ಟೇ ಇದೆ, ಸ್ಟೇ ಇದೆ ಸರ್, ಸ್ಟೇ ಇದೆ ಸರ್. ನಾವು ಇಷ್ಟೇ ಮಾತಾಡೋಕೆ ಮನವಿ ನಮ್ಮದು. ನಮಗೂ ಬೇಕೇ ಬೇಕು, ಸೈಟ್ ಬೇಕೇ ಬೇಕು ನಮಗೂ.
ಯಾರ ತಗೊಂಡ್ ವಿರೋಧ ಮಾಡ್ಕೊಂಡು ಇರ್ಬೇಕು.
ನಾವು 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 ಜನ ನಮ್ಮ ಸೈಟ್ ಬೇಕೇ ಬೇಕು ನಮ್ಗೆ.
ನಾವು ಅವ್ರಿಗೂ ಅವ್ರ ಕುಟ್ಟೆ ನಾವು ಗುದ್ದಾಟ ಗುದ್ದಾಟ ಮಾಡ್ಕೊಂಡು ನಮಗೂ ಇರೋಕೆ ಇಷ್ಟ ಇಲ್ಲ.
ನಾವೆಲ್ಲ ವಾಸ ಮಾಡೋದು ಹೇಳ್ರಿ.
ನಾವು ಊರಾಗ ಇದ್ದೀವಿ, ಅವರು ನಾವು ಮಾಡಂಗಿಲ್ಲ.
ನಾವೇನು ಭೂಮಿ ಚಂದ್ರ ಅವ್ರಿಗೆ ನಾವೇ ಇಲ್ಲೇ ಇರಲ್ಲ, ಎಲ್ಲರೂ ಒಂದಿನ ಹೋಗ್ಬೇಕು, ಅವರು ಹೋಗ್ಬೇಕು, ನಾವು ಹೋಗ್ಬೇಕು, ಹೋಗೋದೇ ಇರೋದು.
ಅವರು ಬೇಕು ನಾವು ಬೇಕು, ನಮಗೂ ಸೈಟ್ ಬೇಕು ಅವ್ರಿಗೂ ಬೇಕು. ನಮ್ಗೆ ಏನಾನ ಕೊಡ್ಸಿ ಅವರು ತಂಬ್ಲಿ, ಅವ್ನ್ ಬೇಡ ಅಂಬಲ್ಲ.
ಅವರು ಅವಾಗ ನಮಗೆಲ್ಲಾದ್ರೂ ಒಂದು 2 ಎಕರೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.